Audio Jungle. Audio Jungle.
Preview, preview, preview,
ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಮಂಡ್ಯದಲ್ಲಿ ಕೂಡ ಪ್ರತಿಭಟನೆ ಆಗಿದೆ. ಕೈ ಜೋಡಿಸಿರೋದು ಸುಮಲತಾ ಅಂಬರೀಷ್ ಅವರು. ಮಾಜಿ ಸಚಿವೆ ಸುಮಲತಾ ಅಂಬರೀಷ್ ಅವರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಬೃಹತ್ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ನಡೀತಾ ಇರೋ ಹೋರಾಟ ಇದು. ವಕ್ಫ್ ಬೋರ್ಡ್ ಸಮಸ್ಯೆಯ ಪರಿಹಾರಕ್ಕೆ ಆಗ್ರಹಿಸಿ ನಡೀತಾ ಇರೋ ಧರಣಿ. ಸುಮಲತಾ ಅಂಬರೀಷ್ ಅವರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಇಡೀ ರಾಜ್ಯಾದ್ಯಂತ ಈ ಪ್ರತಿಭಟನೆ ಕಿಡಿ ಜೋರಾಗಿದೆ. ರೈತರಿಗೆ ರೈತರ ಜಮೀನಿಗೆ ಇದ್ದಕ್ಕಿದ್ದ ಹಾಗೆ ಅದರಲ್ಲೂ ವಕ್ಫ್ ಹೆಸರಿಗೆ ಜಮೀನು ಇರುತ್ತಂದ್ರೆ ಏನು ಹೇಳ್ಬೇಕಂತ, ಅದು ಸರಿಯಾದ ರೀತಿಯಲ್ಲಿ ತಿದ್ದುಪಡಿ ಆಗಬೇಕು ಅಂತ, ಜೊತೆಗೆ ಕೊಟ್ಟಿರೋ ನೋಟಿಸನ್ನು ವಾಪಸ್ ಪಡಿಬೇಕಂತ ವಾಪಸ್ ಪಡಿಬೇಕಂತ ಈಗಾಗಲೇ ಸಿದ್ದರಾಮಯ್ಯನವರು ಸೂಚನೆಯನ್ನು ಕೊಟ್ಟಿದ್ದಾರೆ.
ಜನತೆಗೆ ನಾನು ಮಾಡುವ ನಮಸ್ಕಾರ.
ಬಟ್ ಪಹಣಿಯಲ್ಲಿ ಇದೆಯಲ್ಲ, ಅದು ತಿದ್ದುಪಡಿ ಆಗಬೇಕು ಅಂತ, ಅದು ಸರಿಯಾಗಬೇಕಂತ ಈ ಹೋರಾಟ.
ಇವತ್ತಿನ ದಿನ ಒಂದು ಗಂಭೀರವಾದ ವಿಷಯಕ್ಕೆ ನಾವು ಖಂಡಿಸಿ ಅದರ ವಿರುದ್ಧ ಪ್ರತಿಭಟನೆ ಮಾಡೋದಲ್ಲದೆ ನಮ್ಮ ಜನಸಾಮಾನ್ಯರಿಗೆ ಈ ಒಂದು ವಿಷಯದ ಬಗ್ಗೆ ಒಂದು ತಿಳುವಳಿಕೆ, ಒಂದು ಸಂದೇಶ ಕೊಡುವಂತ ಸಂದರ್ಭ, ಆ ಒಂದು ಜವಾಬ್ದಾರಿ ನಮ್ಮಲ್ಲಿದೆ. ನಾವು ಎಲ್ಲೇ ಇರಲಿ, ಯಾವತ್ತೂ ನಮ್ಮ ಇತಿಹಾಸವನ್ನ ಮರೆತರೆ ನಮಗೆ ಭವಿಷ್ಯ ಇಲ್ಲ ಅನ್ನೋದು ನಾವು ಎಂದೆಂದಿಗೂ ಮರೆಯಬಾರದು. ಒಂದು ಕಾಲಘಟ್ಟದಲ್ಲಿ ನಮ್ಮ ದೇಶದಲ್ಲೇ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ನಮ್ಮ ದೇಶವನ್ನ ನಾವು ಹೊರದೇಶದವರಿಗೆ ಚಿನ್ನದ ತಟ್ಟೆಯಲ್ಲಿ ನಾವುಗಳೇ ಒಬ್ಬೊಬ್ಬರಿಗೆ ದ್ರೋಹ ಬಗೆದು ಕೊಟ್ಟು, ಆ ನಂತರ ಇನ್ನೂರು.
preview, preview, preview.